ತಿಂದಿರೋ ದೊರಸ್ಕೋ.
ಇಲ್ಲಿ.
ಎಗ್ ಜೊತೆ ಒಂದು ಹೊಸ ರೆಸಿಪಿನ ಹೇಳ್ಕೊಡ್ತೀನಿ ನಿಮಗೆ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಶನಿವಾರ, ಮೇಡಮ್ ಅವ್ರಿಗೆ ಅಪ್ರೈಸಲ್ ಇದೆ. ಸೊ ಏನದು ವರ್ಷದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದು ರಿವ್ಯೂ ಇಟ್ಕೊಂಡಿರ್ತಾರೆ. ಮತ್ತೆ ಅದ್ರ ಮೇಲೆ ಅವ್ರಿಗೆ ಸ್ಯಾಲ್ರಿ ಇನ್ಕ್ರೀಸ್ ಆಗೋ ಮೀಟಿಂಗ್ ಇವತ್ತಿರುತ್ತೆ. ಸೊ ಅವ್ರು ಬರೋಷ್ಟೊತ್ತಿಗೆ ಒಂದೊಳ್ಳೆ ಎಗ್ ಡ್ರೈ ಮಾಡಿರ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ವೇಟ್ ಮಾಡ್ತಾ ಇರಿ, ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇನ್ನು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತೆ ಗರಂ ಮಸಾಲ, ಪೆಪ್ಪರ್ ಪೌಡರು ಇಷ್ಟಿದ್ರೆ ಸಾಕು, ಆರಾಮಾಗಿ ಮಾಡ್ಬೋದು. ಸಿಗೋಣ ಮತ್ತೆ. ಸೊ ಮೊಟ್ಟೆನ ಬಿಡಿಸ್ತಿದ್ದೀನಿ, ಬಿಡಿಸಾಗೈತೆ ಅಲ್ಲಿ ನೋಡಿ, ಆಗಲೇ ಮೂರು ಬಿಡಿಸಿದ್ದೀನಿ. ಈ ಥರ ಬಿಡಿಸ್ಕೋಬೇಕು. ಸಿಗೋಣ ಮತ್ತೆ ಬೇಕಿದ್ರೆ. ಸಿಗೋಣ ಅಂದಲ್ಲ, ಮತ್ತೆ ಏನು ನೋಡ್ತಿದ್ದೀರಾ, ಹೆಂಗೆ ಬಿಡಿಸ್ತೀನಿ ಅಂತ ನೋಡ್ತಿದ್ದೀರಾ? ಬಿಡಿಸ್ಬಿಟ್ಟು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನಾವು ಬಾಷ್ ಕಂಪ್ನಿನಲ್ಲಿ ವರ್ಕ್ ಮಾಡೋದು, ಶನಿವಾರ ಭಾನುವಾರ ರಜೆ ಇರುತ್ತೆ. ಮೇಡಮ್ ಅವ್ರಿಗೆ ಇರಲ್ಲ, ಕೆಲ್ಸಕ್ಕೆ ಹೋಗೋರೆ. ಅಡುಗೆ ಎಲ್ಲ ನಾನೇ ಮಾಡಿಕೊಡ್ಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಅಲ್ವಾ ಕೆಲಸ ಆಗೋದು. ಇಲ್ಲಿ ಮುಂದೆ ಹೊಡೆದ್ರೆ ನೀಟಾಗಿ ಬರುತ್ತೆ, ಹಿಂದೆ ಹೊಡೆದ್ರೆ ನೀಟಾಗಿ ಬರಲ್ಲ ಸಿಪ್ಪೆ. ಏನಾದರೂ ಟಿಪ್ಸ್ ಗೊತ್ತಿದೆಯಾ ನಿಮಗೆ? ಏನು ಟಿಪ್ಸ್ ಗೊತ್ತಿದ್ರು ನಾನೇ ಮಾಡಬೇಕು. ಸರಿ, ಸಿಗ್ತೀನಿ ಮತ್ತೆ. ಹೇಗೆ ಬರ್ತಿರ್ತೀನಿ ಅಂತ ಗೊತ್ತಿಲ್ಲ, ಫ್ಯಾನ್ ಆಫ್ ಮಾಡಿ ಬರ್ತೀನಿ ತಡೀರಿ. ಸೊ ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಬೇಕು, ಅದನ್ನು ಕೂಡ ತೊಗೋತೀನಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಕೂಡ ಬೇಕು. ರೆಡಿ ಇದ್ದರೆ ಓಕೆ, ರೆಡಿಗಿಂತ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ನಮಗೆ ಅನಿವಾರ್ಯ ರೆಡಿನೇ ಹಾಕ್ಬೇಕಾಗತ್ತೆ. ಸೊ ಅದಕ್ಕೆ ಹಾಕ್ತಿದ್ದೀನಿ. ಎಷ್ಟು ನೀಟಾಗಿ ಕಟ್ ಮಾಡ್ತೀನಿ ಗೊತ್ತಾ ನಾನು? ನೋಡ್ತಾ ಇರಿ ಹೆಂಗೆ ಕಾಣಿಸ್ತಿದ್ದೀವಿ ತಾನೇ? ಕಾಣಿಸ್ತಿಲ್ಲ ಅಂದರೆ ಹೇಳಿ, ಅವೆಲ್ಲ ತೆಗೆದ್ಬಿಡ್ತೀನಿ. ಸಣ್ಣ ಕಟ್ ಮಾಡ್ಕೋಬೇಕು ಈ ಥರ. ಈರುಳ್ಳಿ ಕಟ್ ಮಾಡುವ ವಿಧಾನ, ಎಲ್ಲ ವಿಧಾನನೂ ಕೂಡ ಹೇಳ್ಕೊಡ್ತೀನಿ ನಿಮಗೆ. ಈರುಳ್ಳಿನ ಯಾವಾಗಲೂ ಫಸ್ಟ್ ಕಟ್ ಮಾಡಬಾರ್ದು. ಏನಕ್ಕೆ ಹೇಳಿ? ಕಣ್ಣಲ್ಲಿ ನೀರು ಬರುತ್ತಲ್ಲ, ಅದಕ್ಕೆ. ಕಣ್ಣಲ್ಲಿ ನೀರು ಬಿಡೋದ್ರಿಂದ, ಕಣ್ಣಲ್ಲಿ ನೀರು ಬರೋದ್ರಿಂದ ಈರುಳ್ಳಿನ ಯಾವಾಗಲೂ ಲಾಸ್ಟಿಗೆ ಕಟ್ ಮಾಡಿ, ಇಲ್ಲಾಂದರೆ ನೀರೊಳಗೆ ನೆನೆಸ್ಕೊಂಡು ಕಟ್ ಮಾಡಿ. ಆವಾಗ ಅಷ್ಟು ಕಣ್ಣೀರು ಬರಲ್ಲ, ಬಂದೇ ಬರುತ್ತೆ, ಅಷ್ಟು ಬರಲ್ಲ. ಚಿಕ್ಕೆ ಲೇಯರ್ ತುಂಬ ಡಿಸ್ಟರ್ಬ್ ಕೊಡ್ತಾ ಇದೆ. ಈ ಥರ ಸಣ್ಣ ಕಟ್ ಮಾಡ್ಕೋಬೇಕು. ಎಷ್ಟು ಚೆಂದ ಕಟ್ ಮಾಡ್ತೀನಲ್ಲ.
ಸಿ, ಕಟ್ಟಾಯಿತು ಈರುಳ್ಳಿ. ಸೊ ಇಲ್ಲೇ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕೋತಿದ್ದೀನಿ. ಈರುಳ್ಳಿ ಆದಮೇಲೆ ಏನೋ ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಯಾವಾಗಲೂ ಫಸ್ಟ್ ಮಾಡ್ಕೋಬೇಕು, ಯಾಕೆಂದರೆ ಮಿಸ್ಸಾಗಿ ಮುಡ್ಕೊಂಡ್ರು ಕಣ್ಣು ಬಿಡುತ್ತೆ. ಸೊ ಇದನ್ನು ಕೂಡ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮಾಡ್ತಾಯಿರಿ, ಮಾಡ್ತಾಯಿರಿ, ಮಾಡ್ತಾಯಿರಿ. ಇದು ಮೆಣಸಿನ್ಕಾಯಿ ಕಟ್ ಮಾಡುವ ವಿಧಾನ. ಎಲ್ಲ ಸಣ್ಣ ಸಣ್ಣದು ಕಟ್ ಮಾಡಬೇಕು ಅಷ್ಟೇ ಫ್ರೆಂಡ್ಸ್. ಸೊ ಮಾಡಾದ್ಮೇಲೆ ಸಿಗ್ಲಾ? ಏನಂತೀರಾ? ಮಾಡಾದ್ಮೇಲೆ ಸಿಗೋಣ ಅಲ್ವಾ? ಕಟ್ ಮಾಡಲಾ? ಸರಿ, ನೆಕ್ಸ್ಟ್ ಶೂಟಲ್ಲಿ ಸಿಗೋಣ. ಇವೆಲ್ಲ ಕಟ್ ಮಾಡ್ಕೊಂಡಿರ್ತೀನಿ ಅಷ್ಟೇ, ಇದೆಲ್ಲ ನಿಮಗೆ ಗೊತ್ತಿರುತ್ತೆ, ಅದನ್ನೇನು ಕಟ್ ಮಾಡೋದು ತೋರ್ಸೋದಲ್ವಾ? ಸಿಗೋಣ. ಎಗ್ ಡ್ರೈ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು ಇದು ಮತ್ತು ಇದು. ಬನ್ನಿ ಮಾಡೋಣ, ಬನ್ನಿ ಮಾಡೇ ತೋರಿಸ್ಕೊಡ್ತೀನಿ, ಸಖತ್ತಾಗಿರುತ್ತೆ. ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಬಿಟ್ಟೈತೆ, ಚೆನ್ನಾಗಿ ಆರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ. ಈ ಕಡೆ ಮೊಟ್ಟೆನ ಆಫ್ ಮಾಡಿ, ಈ ಥರ ಆಫ್ ಮಾಡಿ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ತೋರಿಸ್ತೀನಿ, ಅಲ್ಲಿ ಫ್ರೈ ಮಾಡ್ಕೋಬೇಕು. ಈ ಕಡೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿದ್ದೀನಿ. ಇದಕ್ಕೆ ಉಪ್ಪು ಖಾರ ಹಾಕ್ತೀನಿ ಇವಾಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆ ಕಡೆ ಮೊಟ್ಟೆ. ಹಾಕ್ತಿದ್ದೀನಿ. ಪೆಪ್ಪರ್ ಪೌಡರು, ಸ್ವಲ್ಪ ನೀರು ಬೇಕಾಗುತ್ತೆ, ಡ್ರೈ ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮೊಟ್ಟೆನ ಇದಕ್ಕೆ ಹಾಕೋಬೇಕು. ಇದು ಮಾಡ್ಕೊತಾ ಇದ್ದೀನಿ, ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಇದ್ರೊಳಗೆ ಹಾಕ್ಬೇಕಷ್ಟೆ. ಸೊ ಸ್ವಲ್ಪ ಆಯಿಲ್ನ ಕಮ್ಮಿ ಹಾಕೊಳ್ಳಿ, ಯಾಕಂದರೆ ಇದನ್ನು ಫ್ರೈ ಮಾಡೋಕೆ ಹಾಕಿರ್ತೀರಲ್ಲ, ಅದನ್ನು ಕೂಡ ಇಲ್ಲಿಗೆ ಹಾಕ್ತಿರ್ತೀವಿ, ಅದಕ್ಕೋಸ್ಕರ. ಸ್ವಲ್ಪ ಎಗ್ ಮಸಾಲ ಮತ್ತು ಅದು ಸಖತ್ತಾಗಿ ಬರ್ತಿದೆ ಅಲ್ಲ, ಕಲಸಿದ್ರೆ ಇವಾಗ ಮಸ್ತ್. ನಿಂಬೆನ ಹಾಕೋತಿದ್ದೀನಿ. ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ? ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸಖತ್ತಾಗಿರುತ್ತೆ.
ಸಖತ್ತಾಗಿದೆ ಅಲ್ಲ? ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಯಾರು ಮಾಡಿರೋದೇಳಿ? ನಾನು. ಮೇಡಮ್ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಸುತ್ತೆ. ಸೊ ಅವ್ರು ಬರೋದನ್ನೇ ವೇಟ್ ಮಾಡ್ತಾ ಇದ್ದೀನಿ. ಏನು ಅರ್ಧ ಗಂಟೆ ಅಷ್ಟೇ ಮ್ಯಾಕ್ಸಿಮಮ್. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರೆ ಮತ್ತೆ ಮೊಟ್ಟೆ ಬೇಯಿಸ್ಕೊಂಡಿದ್ರೆ ಅರ್ಧ ಗಂಟೆಲಿ ಮುಗ್ದೋಗುತ್ತೆ. ಹಾಕಲ್ವಾಗ ಇಲ್ಲ ಸೈಡ್ಸ್ ಜೊತೆ, ಗೀ ರೈಸ್ ಜೊತೆ, ಮತ್ತೆ ಚಪಾತಿ ಜೊತೆ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಳಿ ಯಾವ ತರ ಬಂದಿತ್ತು ಅಂತ. ನನ್ನ ವಿಡಿಯೋ ನೋಡ್ಕೊಂಡು ಏನಾದ್ರು ಮಾಡಿದ್ರೆ ಟ್ರೈ ಮಾಡಿ ಹೇಳಿ ಯಾವ ರೀತಿ ಇತ್ತು ಅಂತ. ಮೊಟ್ಟೆ ಫ್ರೈ ಮಾಡೋದಂತೂ ಮರಿಬೇಡಿ. ಮತ್ತೆ ಮೊಟ್ಟೆ ಫ್ರೈ ಮಾಡ್ಬೇಕಿದ್ರೆ ಹುಷಾರಾಗಿರಿ, ಆಯಿಲ್ನಲ್ಲಿ ಹಾಕಿರ್ತೀರಲ್ಲ, ಅದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ವೈಟ್ ಕಲರ್ ಇರುತ್ತಲ್ಲ ಮೊಟ್ಟೆನಲ್ಲಿ. ಸೊ ಅದು ಬ್ಲಾಸ್ಟ್ ತರ ಆಗ್ಬಿಡುತ್ತೆ ಆಮೇಲೆ. ಹುಷಾರಾಗಿರಿ, ಓಕೆನಾ? ಮೇಡಮ್ ಅವ್ರು ಬಂದ್ಮೇಲೆ ಹೇಗಿತ್ತು ಟೇಸ್ಟ್ ಅಂತ ಕೇಳ್ತೀನಿ. ಚಪಾತಿ ಇದೆ, ಚಪಾತಿ ಮಾಡ್ಕೋತೀವಿ. ಅಂದರು ಮೇಡಮ್ ಅವರು ಅಂದರು.
ಏನು ಮಾಡ್ತೀನಿ?
ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಏನೋ ಮಾಡಿದ್ದೀರಲ್ಲ, ಏನು ಮಾಡಿದ್ದೀರಾ?
Egg dry.
Egg dry. ಕೈ ತೊಳ್ಕೊಬರ್ತೀನಿ.
Egg dry. ಹೋಗಿ ತೊಳ್ಕೊಬ, ಕ್ಯಾಮ್ರಾ ಇಟ್ಟಿರ್ತೀನಿ.
ಕೈ ಕೈ
ಬಾ.
ಸ್ಟಾರ್ಟ್ ಮಾಡಿದ್ದೀರಾ?
ಎಸ್, ನೋಡು, ತೋರಿಸು ಹಿಂಗಿ.
ಏನು ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇಲ್ಲಿ. ಆ ಕಡೆ ಇಟ್ಟವ್ರ ಕ್ಯಾಮ್ರಾ ಗೊತ್ತಿಲ್ಲ. ಹಂಗೆ ತಿನ್ನೋಡ್ಲಾ?
ತಿನ್ನು.
ಹಾಕ್ಲಾ? ನೋಡಿದ ತಕ್ಷಣ ತಿನ್ಬೇಕು ಅನ್ನಿಸ್ತೈತೆ.
ತಿನ್ನು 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 ತಿನ್ನು, ನಾನು ತಿಂದಿದ್ದೀನಿ, ತಿನ್ನು, ಪರವಾಗಿಲ್ಲ, ನಾಚ್ಕೋಬೇಡ. ಹಾಂ, ಸಖತ್ತಾಗಿರುತ್ತಾ?
ಹೆಂಗ್ ಮಾಡಿದ್ರಿ ಇದನ್ನ?
ನಾಳೆ ವಿಡಿಯೋ ಬರುತ್ತೆ, ನೋಡ್ಕೊಬಿಡು. ಹಂಗಿದ ಸರಿ, ವಿಡಿಯೋ ಶೂಟ್ ಮಾಡಬೇಕು.
ಸಖತ್ತಾಗೈತೆ.
ಚಪಾತಿ ಹಾಕಕ್ಕೆ ಇಷ್ಟು, ಅದು ರೆಡಿಮೇಡ್. ರೆಡಿಮೇಡ್ ಚಪಾತಿ ಹಾಕ್ತಾವಳು, ರೆಡಿಮೇಡ್.
ಏನೋ ಒಂದು ಒಟ್ನಲ್ಲಿ ಚಪಾತಿ.
ಹಂಗೆ ಕಾಣಿಸ್ತಿದ್ದೀನಿ, ಓಕೆನಲ್ವಾ?
ಅಲ್ಲ, ಬಿಟ್ಕೊಳ್ಳಿ. ಓ, ತೋರ್ಸಕ್ಕೆ ಬರ್ಬೋದಾರಲ್ಲಿ ಹೋಗಿ ಸುಮ್ಮನೆ.
ಚಪಾತಿ ಹಾಕೆ.
ಈಗ ನಿಮ್ಮಿಂದ ನಾನು ಇಲ್ಲಿ ಚಪಾತಿ ಸೀರ್ಸಿದ್ದೀನಿ.
ಸೀಸಲು ತೋರ್ಸು.
ಇವರೇ ಮಾಡಿದ್ದು.
ತೋರ್ಸು, ಇಲ್ಲಿ ಚಪಾತಿ ಮಾಡಿರೋದ.
ಇಲ್ಲಿ ಇಲ್ಲಿ ಇವರಿಂದಾನೇ ಸೀರ್ಸಿದ್ದು.
ಇಲ್ಲಿ. ಹ್ಞೂ, ನಾನಿಂದ ಮಾಡ್ಕೊಳ್ಳೋವಾಯ್ತು, ಹೋಯ್ತೀನಿ.
ನಿಮ್ಯಾರು ಬೈಸೆಪ್ಸ್ ತೋರ್ಸೋಕ್ ಬನ್ನಿ ಅಂತ ಹೇಳಿದ್ದು ಹಿಂಗೆ.
ಮಾಡ್ಕೋ ಮಾಡ್ಕೊ. ಸರಿ, ಸಾಕು, ಹೊಟ್ಟೆ ಹಸಿತೈತೆ, ಬೇಗ
ಬನ್ನಿ ಬನ್ನಿ.
ಸ್ಟ್ಯಾಂಡ್ ತಗೊಬರ್ಬೇಕು. ಸ್ಟ್ಯಾಂಡ್ ಎಲ್ಲೋದ್ರೂ ಸ್ಟ್ಯಾಂಡ್ ಈ ಥರ ಎತ್ಕೊಂಡು ಈ ಥರ ಅಲ್ಲಿ ಇಟ್ಬೇಕು. ಇಟ್ಟು ಇವಾಗ ಊಟ ಮಾಡ್ತಾರೆ, ಊಟ ಮಾಡಬೇಕು. ಒಳಗಡೆ ಲೈಟ್ ಆಫ್ ಮಾಡಬೇಕು.
ಬರ್ಬೇಕು. ಈಗ ಇವರೇ ಕ್ಯಾಮ್ರಾ ಸೆಟ್ ಮಾಡ್ತಾರೆ ನೋಡಿ.
ಇವಾಗ ಕ್ಯಾಮ್ರಾ ಸೆಟ್ ಮಾಡ್ತೀವಿ, ಸಿಗ್ತೀವಿ.
ನಾನು ಒಂದ್ಸಲ ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ.
ತಿನ್ಸಿ.
ಫಸ್ಟು ಮೊಟ್ಟೆದಾ?
ಮೊಟ್ಟೆದೆ, ಆಮೇಲೆ ತಿನ್ನಿಸಿ, ಹೋಗಿ ತಿನ್ನಿಸಿ. ಯಾವುದೋ ಒಂದು ಸ್ವಲ್ಪನೇ ಖಾರ ಇರುತ್ತೆ.
ಖಾರ ಮಾಡಿದ್ದೀರಿ ಸರ್, ಆದರೆ ಟೇಸ್ಟ್ ಆಗ ಮಾತ್ರ ಸಖತ್ತಾಗಿತ್ತು. ನಾನು ಟೇಸ್ಟ್ ನೋಡಿದ್ನಲ್ಲ, ಸಖತ್ ಚೆನ್ನಾಗಿತ್ತು.
ನಾನೇನೋ ಕಂಜೂಸ್ ಥರ ಸ್ವಲ್ಪತೆ ಕೊಟ್ಟೆ, ಇವ್ರು ಅದ್ರಲ್ಲೂ ಒಂದು ಚೂರು ಹೆಚ್ಚು ಕೊಡ್ತವ್ರೆ.
ಓ ಆಯ್ತು, ತಿನ್ನು, ಜಾಸ್ತಿ ತಿನ್ನು.
ಸಖತ್ತಾಗೈತೆ.
ಹ್ಞೂ ಹ್ಞೂ ಸೆಕೆ ಆಯ್ತೈತೆ, ಫ್ಯಾನ್ ಹಾಕಲೇಬೇಕು.
ನೀವು 5 ನಿಮಿಷನೂ ಇರೋಕ್ಕಾಗಲ್ಲ ಇದಿಲ್ಲದೆ, ಫ್ಯಾನ್ ಇಲ್ಲದೆ. ಹೆವಿ ಸೆಕೆ. ಊಟ ಮಾಡಿ ಸಿಗೋಣ. ಊಟ ಮಾಡಿ.
ಊಟ ಮಾಡಿ ಸ್ಟಾರ್ಟ್ ಮಾಡಿ.